ಮಾಯಸಂದ್ರ ಗ್ರಾಮದಲ್ಲಿ ಅಂಗವಿಕಲ ವಿಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾಯಸಂದ್ರ ಗ್ರಾಮ ಪಂಚಾಯತಿ ವಸತಿಯಿಂದ ಈ ದಿನ ವಿಶೇಷವಾದ ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿಕೊಟ್ಟಿದ್ದಂಥ ನಮ್ಮ ಎಲ್ಲ ಸದಸ್ಯರುಗಳಿಗೂ, ಅಧ್ಯಕ್ಷರುಗಳಿಗೂ, ನಮ್ಮಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಸ್ಥಳೀಯ ವೃಂದದವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ವಿಶೇಷ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಫುಡ್ ಕಿಟ್ಟನ್ನು ಕೊಟ್ಟು ಹೊಲಿಗೆ ಯಂತ್ರ ಹಾಗೆ ನಮಗೆ ಮಕ್ಕಳು ವಿಶೇಷವಾದ ಕಾರ್ಯಕ್ರಮದಲ್ಲಿ ಇವುಗಳನ್ನು ವಿತರಣೆ ಮಾಡಿದ್ವಿ. ಊಟದ ವ್ಯವಸ್ಥೆ ಮಾಡಿದ್ವಿ. ಈ ಗ್ರಾಮ ಪಂಚಾಯತಿ ವಸತಿಯಲ್ಲಿ ಇದೇ ಮೊದಲ ಬಾರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಂಥ ಎಲ್ಲ ಗ್ರಾಮಸ್ಥರಿಗೂ, ನಮ್ಮ ಸದಸ್ಯರುಗಳಿಗೂ, ನಮಗೆ ಸಹಕಾರ ನೀಡಿದಂತಹ ನಮ್ಮ ಎಲ್ಲ ಸದಸ್ಯರಿಗೂ, ಅಪ್ಪಿಗೌಡರು ತುಂಬ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ. ಹಾಗೆ ನಮಗೆ ಅಂಜನ್ ಕುಮಾರ್ ಅವರು, ನಮ್ಮ ಅಶೋಕ್ ಮಹಾರಾಜರವರು, ಅದೇ ರೀತಿ ಸುಬ್ರಹ್ಮಣ್ಯ ಅವರು, ನಮ್ಮ ಹರೀಶ್ ರವರು, ಸರಸ್ವತಿ ಅವರು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ನಮ್ಮ ಎಲ್ಲ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಎಷ್ಟು ಜನ ಫಲಾನುಭವಿಗಳು ಇದನ್ನ?
ಎಪ್ಪತ್ತೈದು ಜನ ಫಲಾನುಭವಿಗಳಿಗೆ ಈ ದಿನ ಫುಡ್ ಕಿಟ್ ಅನ್ನು ವಿತರಣೆ ಮಾಡಿದ್ವಿ. ಹೊಲಿಗೆ ಯಂತ್ರ, ಸೈಕಲ್ಗಳು, ವೀಲ್ ಚೇರ್ಗಳನ್ನು ಕೊಟ್ಟಿದ್ವಿ. ಅವ್ರಿಗೆಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ ಕೊಟ್ಟು ಅಭಿವೃದ್ಧಿ ಆಗಲಿ, ಎಲ್ಲರೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಓಕೆ ಸರ್.
ಈ ಕಾರ್ಯಕ್ರಮ
ಚೇತನ ಕಾರ್ಯಕ್ರಮವಾಗಿ ನೆರವೇರಿದೆ.
ವಿಶೇಷ.
ಓಕೆ.
ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಡೆದ ವಿಶೇಷ ಚೇತನರ ಐದು ಪರ್ಸೆಂಟ್ ವರ್ಗ ಒಂದರಲ್ಲಿ ಐದು ಪರ್ಸೆಂಟ್ ಹಣವನ್ನು ಎಲ್ಲ ಗ್ರಾಮಗಳಿಗೆ ರಸ್ತೆ ಮತ್ತು ಕ- ಖರೀದಿ ಮ- ಇದು ಮಾಡಿ ಮಿಕ್ಕಿದ ಐದು ಪರ್ಸೆಂಟ್ ಹಣವನ್ನು ಇಪ್ಪತ್ತು percent S C S T ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇರ್ತಾರೆ. ಐದು ಪರ್ಸೆಂಟ್ ಹಣವನ್ನು ವಿಕಲ ಚೇ ವಿಶೇಷ ಚೇತನರಿಗೆ ಇಟ್ಟಿರ್ತಾರೆ. ಈ ವಿಶೇಷ ಚೇತನರಿಗೆ ಹಣ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗಲ್ಲ ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಫುಡ್ ಕಿಟ್, ಎಣ್ಣೆ ಪ್ಯಾಕೆಟು, ಅಕ್ಕಿ ಈ ಥರ ಕೊಡೋದ್ರಿಂದ ಆ, ಬೇಳೆಕಾಳು, ಎಣ್ಣೆ, ಮೈದಾ ಹಿಟ್ಟು, ಸೋಪು, ಮನೆಗೆ ಬೇಕಾದಂಥ ಅಗತ್ಯ ವಸ್ತುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಈ ವಿ- ವಿಶೇಷ ಚೇತನರಿಗೆ ಇನ್ನೂ ಅನೇಕ ಅನುಕೂಲಗಳಿದೆ. ಅವರಿಗೆ ಈ ನಮಗೆ ಇವಾಗ ಹೇಳಿದಂಥ M V R I V R M ಮತ್ತು ಆ, ನಮ್ಮ ನಮ್ಮ ಭಾಗದ ಇವು ಅವ್ರ ಹೆಸರೇನು, ಅಂಜನ್ ಕುಮಾರ್ ಅವರು ಆ, ಈ ಎಲ್ಲ ಅಗತ್ಯಗಳು ನಮ್ಮ ಏಳು ಗ್ರಾಮಗಳಿಗೆ ಆ, ಪ್ರತಿ ಯಾರಾದರೂ ವಿಶೇಷ ಚೇತನರ ಮಕ್ಕಳು ಹುಟ್ಟಿದ್ರೆ ಅವರು ಚಿಕ್ಕ ಮಗಳಿಂದ ಕಂಡುಹಿಡಿದು ಅವ್ರಿಗೆ ಬೇಕಾದ ಅನುಕೂಲಗಳನ್ನು ಕೊಡ್ತಾ ಇದ್ದಾರೆ. ಈ ಮಾತನ್ನು ನಾನು ಹೇಳಿಕೊಟ್ಟು ನನಗೆ ಹೃದಯಪೂರ್ವಕ ಧನ್ಯವಾದಗಳು.
ಇವ್ರ ಮೇಲೆ ಬಾ ಒಂದು ನಿಮಿಷ. ನಮ್ಮ ಇವತ್ತು ವಿಶೇಷ ಚೇತನರ ಗ್ರಾಮ ಸಭೆ ನಡೆಯುತ್ತಿದೆ. ಯಾವಾಗಲೂ ಸಹ ವರ್ಷಕ್ಕೊ ವರ್ಷಕ್ಕೊಮ್ಮೆ ಡಿಸೆಂಬರಲ್ಲಿ ನಡಿಬೇಕಾಗಿತ್ತು. ಈ ದಿನ ಫೆಬ್ರವರಿನಲ್ಲಿ ನಡೀತಿದೆ. ಈ ದಿನ ನಮ್ಮ ಪಂಚಾಯಿತಿ ವತಿಯಿಂದ ಶೇಕಡ ಐದರ ಅನುದಾನದಲ್ಲಿ ಎಲ್ಲ ವಿಶೇಷ ಚೇತನರಿಗೂ ಸಹ ಆ, ಒಟ್ಟು ಎಪ್ಪತ್ತು ಜನರಿಗೂ ಫುಡ್ ಕಿಟ್ ವಿತರಣೆ ಹಾಗೂ ವೀಲ್ ಚೇರು ಹಾಗೂ ಮೂರು ಜನ ಟೈಲರಿಂಗ್ ಮಿಷನ್ಗೆ ಅಪ್ಲೈ ಮಾಡಿದರೆ ಅವ್ರಿಗೂ ಸಹ ಬಂದಿದೆ. ಈ ದಿನ ನಮಗೆ ತುಂಬ ಸಹಕಾರ ಮಾಡಿದಂಥ ನಮ್ಮ ಮಂಜಣ್ಣನವರು ಹಾಗೂ ಸದಸ್ಯರು, ಪಂಚಾಯಿತಿ ಸ್ಟಾಫ್ಸು, ಪಿ ಡಿ ಒ ಅಧಿಕಾರಿ ಎಲ್ಲರೂ ಸಹ ತುಂಬ ಸಹಕಾರ ಮಾಡಿದ್ದಾರೆ. ಆ- ಹಾಗೆ ನಮ್ಮ ಆನೇಕಲ್ ತಾಲೂಕು ವತಿಯಿಂದ ನಮ್ಮ M R W sir, Anekal taluk ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಂಜುನಾಥ್ ಸರು ತುಂಬ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಈ ದಿನ ನಮ್ಮ ಸಮಂದೂರು ಗ್ರಾ ಸಾರಿ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದರು. ಇವತ್ತಿನ ದಿವಸ ನಮ್ಮ ಪಂಚಾಯಿತಿ ವತಿಯಿಂದ ನಮ್ಮ ವಿಕಲಚೇತನರಿಗೋಸ್ಕರನೇ ಮೀಸಲಿಟ್ಟಿರುವಂಥ ಒಂದು ಶೇಕಡ ಐದರ ಅನುದಾನದಲ್ಲಿ ಎಲ್ರಿಗೂ ಸಹ ಒಂದು ಫುಡ್ ಕಿಟ್ನ ವಿತರಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಪಂಚಾಯಿತಿಯವರಿಗೆ ವಂದನೆಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಈ ಪಂಚಾಯ ಸ ಮಾಯಸಂದ್ರ ವ್ಯಾಪ್ತಿಯಲ್ಲಿ ಒಟ್ಟು ಒಂದು ಎಪ್ಪತ್ತು ಜನ ವಿಶೇಷ ಚೇತನರನ್ನ ನಮ್ಮ we are W Anjan ಅವರು ಗುರುತಿಸಿದ್ದಾರೆ. ಹಾಗಾಗಿ ಎಲ್ಲ ವಿಶೇಷ ಚೇತನರಿಗೂ U D I D card ಅನ್ನೋಂಥದ್ದು ಮುಖ್ಯವಾಗಿ ಬೇಕು. ಆ ಆ ನಿಟ್ಟಿನಲ್ಲಿ ನಮ್ಮ we are W ಅವರು ಕಾರ್ಯನಿರ್ವಹಿಸಿ ಎಲ್ರಿಗೂ ಸಹ ಈ ಸ ಅವರು ಪತ್ತೆ ಹಚ್ಚಿರುವಂಥ ಎಪ್ಪತ್ತು ಜನ ವಿಶೇಷ ಚೇತನರಿಗೂ ಸಹ U D I D card ಮಾಡಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೂ ಈಗಿನ ಪಂಚಾಯಿತಿಯಲ್ಲಿ ಸಿಗುವಂಥ ಸೌಲಭ್ಯಗಳಾಗಿರ್ಬೋದು, ನಮ್ಮ ಇಲಾಖೆ ವತಿಯಿಂದ ಸಿಗೋಂಥ ಒಂದು ಸೌಲಭ್ಯಗಳಿಗಾಗಿರ್ಬೋದು ಅರ್ಹರಾಗಿರ್ತಾರೆ. ಹಾಗಾಗಿ ಯು ಡಿ ಐ ಡಿ ಕಾರ್ಡಿಗೆ ಎಲ್ಲರೂ ಪ್ರಾಮುಖ್ಯತೆಯನ್ನು ಕೊಟ್ಟು U D I D card ಮಾಡಿಸ್ಕೊಬೇಕು. ಅದೇ ರೀತಿ ನಮ್ಮ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆ ಅಡಿಯಲ್ಲಿ ನಮ್ಮ ಮಾಯಸಂದ್ರಕ್ಕೆ ಒಬ್ಬ we we are W ಆಗಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ we are ಡಬ್ಲ್ಯೂಗಳು ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿ ತಾಲೂಕು ಪಂಚಾಯತಿಗಳಲ್ಲಿ ಎಮ್ ಆರ್ ಡಬ್ಲ್ಯೂ ಆಗಿ ನಾವು ಕಾರ್ಯನಿರ್ವಹಿಸ್ತೀವಿ. ನಮಗೆ ಒಬ್ಬ ಮಾರ್ಗದರ್ಶಕರಾಗಿ ನಮ್ಮ ಜಿಲ್ಲಾ ಕಲ್ಯಾಣಾಧಿಕಾರಿಗಳು, ಅದೇ ರೀತಿ ನಮ್ಮ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅದೇ ರೀತಿ ನಮಗೆ ಈ ಈಗಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಮೇಡಮ್ ಅವರು ಸಹ ನಮಗೆ ತುಂಬ ಸಹಕಾರಗಳನ್ನ ನೀಡ್ತಿದ್ದಾರೆ. ಅದೇ ರೀತಿ ನಮಗೆ ಒಂದು ಯಾವ ರೀತಿ ವಿಕಲಚೇತನರ ಕಲ್ಯಾಣಗಳನ್ನ ಪಂಚಾಯಿತಿ ಮಟ್ಟದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸಿ ಒ ಮೇಡಮ್ ಅವರು, ಅದೇ ರೀತಿ ನಮ್ಮ ಇ ಒ ಸರು ಪಂಚಾಯಿತಿಗಳ ಕಡೆಯಿಂದ ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಇದಿಷ್ಟು ಹೇಳ್ತಾ ಮಾತು.
Okay sir.